ಆತ್ಮೀಯ ಎಲ್ಲ ನನ್ನ ಹಿತೈಷಿ ಬಂಧುಗಳೇ ಹಾಗೂ ಮುದ್ದು ವಿದ್ಯಾರ್ಥಿಗಳೇ, ಗಾದೆ ಮಾತು ವಿಸ್ತರಣೆಯಲ್ಲಿ ಇಂದು ನಾವು ಮಾತೇ ಮೃತ್ಯು ಮಾತೆ ಮುತ್ತು ಎಂಬ ಗಾದೆ ಮಾತಿನ ವಿಸ್ತೃತ ರೂಪವನ್ನು ನೋಡೋಣ. ಈ ಒಂದು ವಿಡಿಯೋ ನಾನು ಎಜುಕೇಷನ್ ಪ್ರಪೋಸ್ ಮಾಡುತ್ತಿದ್ದೇನೆ. ಇಷ್ಟವಿದ್ದರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹತ್ತನೇ ತರಗತಿಯ ಮಕ್ಕಳಿಗೆ ಗಾದೆ ಮಾತು ವಿಸ್ತೃತ ರೂಪವನ್ನು ಹೇಗೆ ಬರೆಯಬೇಕು ಎಂಬುದನ್ನು ಈ ಒಂದು ಗಾದೆ ಮಾತಿನಲ್ಲಿ ನಾನು ಬರೆದಿದ್ದೇನೆ. ಇಷ್ಟವಿದ್ದವರು ಲೈಕ್ ಮಾಡಿ. ಮಾತೇ ಮೃತ್ಯು ಮಾತೆ ಮುತ್ತು ಗಾದೆ ಮಾತುಗಳು ಹಿರಿಯರ ಅನುಭವದ ನುಡಿಗಳಾಗಿವೆ. ವೇದಗಳು ಸುಳ್ಳಾದರೂ ಗಾದೆಗಳು ಸುಳ್ಳಾಗುವುದಿಲ್ಲ. ಗಾದೆಗಳು ಆಕಾರದಲ್ಲಿ ವಾಮನವಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ಗಾದೆಗಳಿಗೆ ಗಾದೆಗಳೇ ಸರಿಸಾಟಿಯಲ್ಲವೇ? ಮಾತೇ ಮೃತ್ಯು ಮಾತೇ ಮುತ್ತು ಇದೊಂದು ಜನಪ್ರಿಯವಾದ ಗಾದೆ ಮಾತಾಗಿದೆ. ಈ ಗಾದೆ ಮಾತಿನ ಮಹತ್ವವನ್ನು ನಮಗೆ ತಿಳಿಸಿಕೊಡುತ್ತದೆ. ಮಾತುಗಳು ಮನುಷ್ಯನ ವ್ಯಕ್ತಿತ್ವದ ಕನ್ನಡಿಯಂತೆ ಕೆಲಸ ಮಾಡುತ್ತವೆ. ನಮ್ಮ ಇಷ್ಟಾರ್ಥಗಳನ್ನು ನಮ್ಮ ಮತ್ತು ಅಭಿಪ್ರಾಯಗಳನ್ನು ಮಾತಿನ ಮೂಲಕ ನಾವು ಮತ್ತೊಬ್ಬರಿಗೆ ತಿಳಿಸುತ್ತೇವೆ ಮತ್ತು ಅವರಿಂದ ನಾವು ತಿಳಿಯುತ್ತೇವೆ. ಮಾತಿನ ಮಹತ್ವವನ್ನು ಕುರಿತು ಬಸವಣ್ಣವರು ಹೇಳುತ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚುವಂತಿರಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಮೆಚ್ಚನು ನಮ್ಮ ಕೂಡಲ ಸಂಗಮ ದೇವ ಎಂದು ಹೇಳಿದ್ದಾರೆ. ನಾವು ಮಾತನಾಡುವಾಗ ಹಿತಮಿತವಾಗಿ ಮೃದುವಾಗಿ ಮಾತನಾಡಬೇಕು. ಮತ್ತೊಬ್ಬರ ಮನಸ್ಸಿಗೆ ನೋವಾಗುವಂತಿರಬಾರದು. ಮಾತುಗಳು ಮಾತಾಗಿರಬೇಕು, ಮಾತುಗಳು ಮೃದುವಾಗಿರಬೇಕು, ಮಾತುಗಳು ಅರ್ಥವನ್ನುಂಟು ಮಾಡುವಂತಿರಬೇಕೆಂದು ಹೇಳುತ್ತಾರೆ. ಮಾತು ಬಲ್ಲವ ಮಾಣಿಕ್ಯ ತಂದ, ಮಾತು ಬಾರದವ ಜಗಳ ತಂದ. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು, ಮಾತು ಬಲ್ಲವನಿಗೆ ಜಗಳವಿಲ್ಲ. ಈ ಗಾದೆ ಮಾತುಗಳು ಸಹ ಮಾತಿನ ಮಹತ್ವವನ್ನು ನಮಗೆ ತಿಳಿಸಿಕೊಡುತ್ತವೆ. ಒರಟಾದ ಮತ್ತು ಅಸಹ್ಯಕರವಾದ ಮಾತುಗಳು ಜಗಳಕ್ಕೆ ಕಾರಣವನ್ನುಂಟು ಮಾಡುತ್ತವೆ, ಒಳ್ಳೆಯ ಸಂಬಂಧಗಳನ್ನು ಹಾಳು ಮಾಡುತ್ತವೆ. ಕೆಲವು ಸಲ ಮಾತಿನ ಜೋಲಿ ತಪ್ಪಿದರೆ ಜಗಳವು ಉಂಟಾಗಿ ಸಾವು ಸಹಿತ ಸಂಭವಿಸಬಹುದು. ಸರ್ವಜ್ಞ ಕವಿಗಳಂತೆ ಮಾತಿನಿಂದ ನಗೆಯೂ ಉಂಟಾಗಬಹುದು, ಹಗೆಯೂ ಉಂಟಾಗಬಹುದು. ಆದ್ದರಿಂದ ಮಾತುಗಳು ಮೃದುವಾಗಿದ್ದರೆ ಮುತ್ತಿನಂಥ ಮಾತುಗಳು ಮುತ್ತಿನಂಥ ಸಂಬಂಧಗಳನ್ನು ಬೆಳೆಸುತ್ತವೆ. ಮಾತುಗಳು ಒರಟಾಗಿದ್ದರೆ ಇರುವ ಸಂಬಂಧಗಳು ಹಾಳಾಗಿ ಮೃತ್ಯು ಸಂಭವಿಸಬಹುದು. ಆದ್ದರಿಂದ ಮಾತನಾಡುವಾಗ ಎಚ್ಚರಿಕೆಯಿಂದ, ಮೃದುವಾಗಿ, ಸರಳವಾಗಿ, ಅರ್ಥಗರ್ಭಿತವಾಗಿ, ಸಮಾಧಾನದಿಂದ ಮಾತನಾಡಬೇಕು. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. Thank you for watching. ಹೆಚ್ಚು ಹೆಚ್ಚು ಮಕ್ಕಳಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ.